ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ನೇತ್ರಾವತಿ ಸ್ನಾನಘಟ್ಟದ ಪಕ್ಕದ ಬಂಗ್ಲೆಗುಡ್ಡದಲ್ಲಿ ಬುಧವಾರ ಮತ್ತು ಗುರುವಾರ ಎರಡು ದಿನವೂ ಕೂಡ ಎಸ್ ಐ ಟಿ ಶೋಧ ಕಾರ್ಯಾಚರಣೆಯನ್ನು ನಡೆಸಿದ್ದು ನಿಮಗೆಲ್ರಿಗೂ ಕೂಡ ಗೊತ್ತೇ ಇದೆ. ಈಗಾಗಲೇ ಒಟ್ಟು ಏಳು ತಲೆಬುರುಡೆಗಳು ಸಿಕ್ಕಿದೆ, ನೂರಾರು ಮೂಳೆಗಳು ಸಿಕ್ಕಿದಾವೆ, ವಾಕಿಂಗ್ ಸ್ಟಿಕ್ ಕೂಡ ಸಿಕ್ಕಿದೆ, ಚಪ್ಪಲಿ, ಸೀರೆ, ಬ್ಯಾಗ್, ಬಾಟಲಿ ಎಲ್ಲವನ್ನೂ ಕೂಡ ಈಗಾಗಲೇ ಎಫ್ ಎಸ್ ಎಲ್ಗೆ ರವಾನೆ ಮಾಡಿರೋದು. ಮೂಟೆಗಟ್ಟಲೆ ಮಣ್ಣನ್ನು ತುಂಬಿಕೊಂಡು ಚೀಲದಲ್ಲಿ ತೆಗೆದುಕೊಂಡು ಹೋಗಿರೋದು. ಜೊತೆಗೆ ಒಂದು ದೊಡ್ಡ ಪೈಪ್ಗಳಲ್ಲಿ ಆ ಮೂಳೆಗಳನ್ನು ಇಟ್ಟು ವ್ಯಾಕ್ಯೂಮ್ ಮುಖಾಂತರವಾಗಿ ಅವುಗಳನ್ನು ಎಫ್ ಎಸ್ ಎಲ್ಗೆ ಕಳಿಸಬೇಕಾದಂಥ ಪ್ರಾಥಮಿಕ ಏನೆಲ್ಲ ಪ್ರೊಸೀಜರ್ಗಳಿರುತ್ತೆ ಅದೆಲ್ಲವನ್ನು ಕೂಡ ಈಗಾಗಲೇ ಎಸ್ ಐ ಟಿ ತನಿಖಾ ತಂಡ ಮುಗಿಸಿದೆ. ಆದರೆ ಕೋರ್ಟ್ನಲ್ಲಿ ನಡೆದಂಥ ವಿಚಾರಣೆ, ರಿಟ್ ಅರ್ಜಿ ಸಲ್ಲಿಸಿದ್ದಂತಹ ಸ್ಥಳೀಯ ಗ್ರಾಮಸ್ಥರಾದಂತಹ ಪುರಂದರಗೌಡ ಮತ್ತು ತುಕಾರಾಮ್ ಗೌಡ ಅವರ ರಿಟ್ ಅರ್ಜಿ, ಮ್ಯಾಂಡಮಸ್ ರಿಟ್ ಅರ್ಜಿಯನ್ನು ವಿಚಾರಣೆ ನಡೆಸಿದಂತಹ ಕೋರ್ಟ್ ಏನೆಲ್ಲ ಹೇಳ್ತು ಅಂತ ಜೊತೆಗೆ ಅಚ್ಚರಿಯನ್ನು ವ್ಯಕ್ತಪಡಿಸಿದ್ದು. ಜಸ್ಟಿಸ್ ನಾಗಪ್ರಸನ್ನ ಅವರು ಆರಂಭದಲ್ಲಿಯೇ ಒಂದು ಶಾಕ್ ಆಗಿಬಿಟ್ರು, ಅಚ್ಚರಿಯನ್ನು ವ್ಯಕ್ತಪಡಿಸ್ಬಿಟ್ರು. ಯಾಕೆ ಅಂದರೆ ಇದೇ ಚಿನ್ನಯ್ಯನ ತಪ್ಪೊಪ್ಪಿಗೆ ಹೇಳಿಕೆಯನ್ನು ನೀವು ಗುರುವಾರ ಯಾಕೆ ತೆಗೆದುಕೊಂಡು ಬರಲಿಲ್ಲ ಅನ್ನೋ ರೀತಿಯಾಗಿ ಒಂದು ಶಾಕಿಂಗನ್ನು ಕೂಡ ವ್ಯಕ್ತಪಡಿಸಿದ್ರು. ಯಾಕೆ ಧರ್ಮ ಧರ್ಮಸ್ಥಳದ ಪ್ರಕರಣದಲ್ಲಿ ಜಸ್ಟಿಸ್ ನಾಗಪ್ರಸನ್ನ ಪ್ರಸನ್ನ ಅವರ ರಿಯಾಕ್ಷನ್ ಆಗಿತ್ತು ಅನ್ನೋದರ ಕುರಿತಾಗಿ ಒಂದಿಷ್ಟು ಡೀಟೇಲ್ನ ನೋಡ್ತಾ ಹೋಗೋಣ. ಇನ್ನು ಧರ್ಮಸ್ಥಳ ಗ್ರಾಮದವರಾದಂಥ ಪುರಂದರಗೌಡ ಮತ್ತು ತುಕಾರಾಮ್ ಗೌಡ ರಿಟ್ ಅರ್ಜಿಯನ್ನು ಸಲ್ಲಿಸಿದ್ರು. ಅದರ ಬಗ್ಗೆ ನಿಮಗೆಲ್ಲರಿಗೂ ಕೂಡ ಮಾಹಿತಿ ಇದೆ. ಅಂದರೆ ಎಸ್ ಐ ಟಿಗೆ ನಮ್ಮ ಹೇಳಿಕೆಗಳನ್ನು ದಾಖಲಿಸಿಕೊಳ್ಳಲಿಕ್ಕೆ ನಿರ್ದೇಶನಗಳನ್ನು ನೀಡಬೇಕು, ನಮಗೂ ಕೆಲವೊಂದು ಸತ್ಯಾಂಶಗಳು ಗೊತ್ತಿದೆ, ಮತ್ತು ಮುಖ್ಯ ನ್ಯಾಯಮೂರ್ತಿಗಳ ಅಣತಿಯಲ್ಲಿ, ಒಬ್ಬ ರಿಟೈರ್ಡ್ ಜಡ್ಜ್ ಅಣತಿಯಲ್ಲಿ ತನಿಖೆ ಕೂಡ ಸಾಗಬೇಕು, ಎಸ್ ಐ ಟಿ ತನಿಖೆ ಅನ್ನೋ ಕೆಲವೊಂದು ಬೇಡಿಕೆಗಳನ್ನು ಇಟ್ಟು ಅವರು ಮ್ಯಾಂಡಮಸ್ ರಿಟ್ ಅರ್ಜಿಯನ್ನು ಸಲ್ಲಿಸಿದರು. ಜಸ್ಟಿಸ್ ನಾಗಪ್ರಸನ್ನ ಬೆಳ್ತಂಗಡಿ ಮ್ಯಾಜಿಸ್ಟ್ರೇಟ್ ಚಿನ್ನಯ್ಯನ ತಪ್ಪೊಪ್ಪಿಗೆ ಹೇಳಿಕೆಯನ್ನು ಯಾಕೆ ಇಲ್ಲಿಯವರೆಗೂ ಕೂಡ ದಾಖಲಿಸಿಲ್ಲ ಅಂತ ಹೇಳಿ ಅಚ್ಚರಿಯನ್ನು ಕೂಡ ವ್ಯಕ್ತಪಡಿಸಿತು. ಗುರುವಾರ ರಿಟ್ ಅರ್ಜಿ ವಿಚಾರಣೆ, ರಿಟ್ ಅರ್ಜಿ ಹಾಕಿದಂತಹ ಪಿಟಿಷನರ್ ನಿಮಗೆಲ್ರಿಗೂ ಕೂಡ ಗೊತ್ತಿದೆ, ಸೆಪ್ಟೆಂಬರ್ ಇಪ್ಪತ್ತಾರಕ್ಕೆ ಅಕ್ರಮ ಅಂತ್ಯಕ್ರಿಯೆಗಳ ಸಂಬಂಧಪಟ್ಟ ಹಾಗೆ ನಿಮ್ಮಲ್ಲಿರ್ತಕ್ಕಂಥ ಪ್ರಮುಖ ದಾಖಲೆಗಳನ್ನು ನೀವು ಸಲ್ಲಿಸಿ ಸೆಪ್ಟೆಂಬರ್ ಇಪ್ಪತ್ತಾರಕ್ಕೆ ಅಂತ ಹೇಳಿ ನಾಗಪ್ರಸನ್ನ ಅವರು ಒಂದು ಮಾಹಿತಿಯನ್ನು ಕೂಡ ಹಂಚಿಕೊಂಡ್ರು. ಜೊತೆಗೆ ಧರ್ಮಸ್ಥಳ ಪಂಚಾಯತ್ನಲ್ಲಿ ನಡೀತಾ ಇರತಕ್ಕಂಥ ಅಕ್ರಮ ಸಮಾಧಿಗಳನ್ನು ಪತ್ತೆ ಹಚ್ಚಲಿಕ್ಕೆ ಈಗಾಗಲೇ ಚಿನ್ನಯ್ಯನ ಹೇಳಿಕೆಗಳನ್ನು ದಾಖಲಿಸಿಕೊಂಡಿದ್ದಾರೆ. ಮತ್ತು ವಿಠ್ಠಲ್ಗೌಡ ಕೊಟ್ಟಂಥ ಸ್ಟೇಟ್ಮೆಂಟ್ಗಳ ಆಧಾರದಲ್ಲಿ ಬಂಗ್ಲೆಗುಡ್ಡದಲ್ಲಿ ಕೆಲವೊಂದು ಸ್ಥಳ ಮಹಜರು ಮಾಡಿದಾಗ ಅಲ್ಲಿ ವಾಮಾಚಾರ ಮಾಡಿರ್ತಕ್ಕಂಥ ಕೆಲವೊಂದು ಘಟನೆಗಳು, ಈಗಾಗಲೇ ಐದು ತಲೆಬುರುಡೆಗಳು, ಜೊತೆಗೆ ಮತ್ತು ಪ್ಲಸ್ ಗುರುವಾರ ಒಂದೆರಡು ತಲೆಬುರುಡೆಗಳು, ನೂರಾರು ಮೂಳೆಗಳನ್ನು ಪತ್ತೆ ಹಚ್ಚಲಾಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಕ್ರಮ ಸಮಾಧಿಗಳನ್ನು ಪತ್ತೆ ಹಚ್ಚಲಿಕ್ಕೆ ನಮ್ಮನ್ನು ಕೂಡ ಸಾಕ್ಷಿದಾರರಾಗಿ ಪರಿಗಣಿಸಿ ಅನ್ನೋ ಒಂದು ಉದ್ದೇಶದ ಆಧಾರದ ಮೇಲೆ ಪುರಂದರಗೌಡ ಮತ್ತು ತುಕಾರಾಮ್ ಗೌಡ ಅವರು ಎಸ್ ಐ ಟಿಗೆ ಒಂದು ರಿಟ್ ಅರ್ಜಿಯನ್ನು ಸಲ್ಲಿಸಿದರು. ಆದರೆ ಎಸ್ ಐ ಟಿ ಇದನ್ನು ನೆಗ್ಲೆಕ್ಟ್ ಮಾಡ್ತಿದೆ, ನಮ್ಮನ್ನು ಪರಿಗಣಿಸ್ತಾ ಇಲ್ಲ, ಇಷ್ಟೆಲ್ಲ ನಿಗೂಢವಾದಂಥ ಅಂಶಗಳು ಬೆಳಕಿಗೆ ಬರ್ತಾ ಇದ್ರು ಕೂಡ ನಮ್ಮನ್ನು ಯಾಕೆ ಕಡೆಗಣಿಸ್ತಾ ಇದೆ ಅನ್ನೋದು ಅವ್ರದ್ದಾಗಿತ್ತು. ಸೆಪ್ಟೆಂಬರ್ ಹದಿನೈದರಂದು ಎಸ್ ಐ ಟಿಗೂ ಕೂಡ ಕೋರ್ಟ್ ನೋಟಿಸನ್ನು ನೀಡಿತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಮತ್ತು ದಾಖಲೆಗಳನ್ನು ಸಲ್ಲಿಸಿ ಅಂತ. ಮಧ್ಯಂತರ ವರದಿ ಅಂದರೆ ಇದೇ ಮಧ್ಯಂತರ ವರದಿ ಅಂತ ಅಂದ್ಕೊಳ್ಬೋದು. ಯಾಕೆಂದರೆ ಒಂದು ಕಡೆ ಎಸ್ ಐ ಟಿಯ ಪರ ವಕೀಲರು ಏನೆಲ್ಲ ಅಹವಾಲುಗಳನ್ನು ನೀಡ್ತಾರೆ, ಏನೆಲ್ಲ ಮಾಹಿತಿಗಳನ್ನು ಕೋರ್ಟ್ಗೆ ಒದಗಿಸ್ತಾರೆ ಅನ್ನೋದರ ಆಧಾರದ ಮೇಲೆ ತನಿಖೆ ಎಲ್ಲಿವರೆಗೂ ಕೂಡ ಆಗಿದೆ ಅನ್ನೋದನ್ನ ನಾವು ಜಡ್ಜ್ ಮಾಡ್ಬೋದಿತ್ತು. ಪೆಟಿಷನರ್ ಅಂದರೆ ಯಾರೆಲ್ಲ ಪೆಟಿಷನರ್ ಇದ್ದರು, ಇಬ್ಬರು, ತುಕಾರಾಮ್ ಗೌಡ ಮತ್ತು ಪುರಂದರಗೌಡ. ಅವರ ಪರ ವಕೀಲರಾದಂಥ ದೀಪಕ್ ಖೋಸ್ಲಾ ಅವರು, ದಿಲ್ಲಿ ಕೋರ್ಟ್ನ ದಿಲ್ಲಿ ಹೈಕೋರ್ಟ್ನ ವಕೀಲರು ದೀಪಕ್ ಖೋಸ್ಲಾ ಅವರು, ಅವರು ಕೂಡ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಕೋರ್ಟ್ ಹಾಲ್ನಲ್ಲಿ ತಮ್ಮ ಅಹವಾಲನ್ನು, ತಮ್ಮ ಮನವಿಯನ್ನು ಸಲ್ಲಿಸಿದರು. ಮತ್ತು ಎಸ್ ಐ ಟಿ ಪರ ವಕೀಲರಾದಂಥ ಜಗದೀಶ್ ಅವರು ಕೂಡ ಅವರು ಕೂಡ ತಮ್ಮ ವಾದ ವಿವಾದವನ್ನು ಮಂಡಿಸಿದರು. ಆರಂಭದಲ್ಲಿ B N Jagadish S I T ಪರ ವಕೀಲರು ಅವ್ರು ಏನೆಲ್ಲ ಹೇಳ್ತಾ ಹೋದರು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ನೋಡಿ, ಚಿನ್ನಯ್ಯ ಈಗಾಗಲೇ ಈ ಕೇಸ್ನಲ್ಲಿ ಮೂಲ ದೂರುದಾರ ಅನ್ನೋದು ಗೊತ್ತಿದೆ. ಆರಂಭದಲ್ಲಿ ಆತನೇ ತಲೆಬುರುಡೆಯನ್ನು ತೆಗೆದುಕೊಂಡು ಬಂದಿದ್ದು. ಅದರಲ್ಲಿ ಹದಿಮೂರು ಪಾಯಿಂಟ್ಸ್ಗಳಲ್ಲಿ ನಾವು ಆರೇಳು ಅಡಿ, ಹದಿಮೂರು ಅಡಿ ಈ ಲೆಕ್ಕವಿಲ್ಲದಂತೆ ಮಣ್ಣನ್ನು ಅಗದಿದ್ದೀವಿ. ಆದರೆ ಹದಿಮೂರು ಪಾಯಿಂಟ್ಸ್ಗಳಲ್ಲೂ ಕೂಡ ನಮಗೆ ಸಿಕ್ಕಿದ್ದು ಒಂದರಲ್ಲಿ ಮಾತ್ರ ಸಿಕ್ಕಿದೆ. ಅಲ್ಲದೆ ಈ ಆರರಲ್ಲಿ ಸಿಕ್ಕಂತಹ ಮೂಳೆಗಳು ಪುರುಷರದ್ದು, ಆದರೆ ಅದು ಕೂಡ ಹೂತಿರಲಿಲ್ಲ. ಆತ ಹೇಳ್ತಾ ಇರೋದು ನಾನು ಹೂತಿದ್ದೆ ಅಂತ. ಆದರೆ ಈಗ ಸಿಕ್ಕಿರ್ತಕ್ಕಂಥ ಪಾಯಿಂಟ್ ನಂಬರ್ ಸಿಕ್ಸ್ರಲ್ಲಿ ಸಿಕ್ಕಿರ್ತಕ್ಕಂಥ ಮೂಳೆಗಳು ಪುರುಷರದ್ದಾಗಿವೆ, ಅವು ಕೂಡ ಹೂತಿರೋದಲ್ಲ. ಹಾಗೂ ಲೆವೆನ್ ಎನಲ್ಲಿ ಕೂಡ ಸಿಕ್ಕಿರ್ತಕ್ಕಂತಹ ಮೂಳೆಗಳು, ಅವಶೇಷಗಳು, ಪಳೆಯುಳಿಕೆಗಳು ಅವು ಕೂಡ ಮಹಿಳೆಯರದ್ದಲ್ಲ. ಆತ ಆರಂಭದಿಂದಲೂ ಕೂಡ ಅದನ್ನೇ ಹೇಳ್ಕೊಂಡು ಬರ್ತಾ ಇದ್ದ ಚಿನ್ನಯ್ಯ. ಆತನು ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಯಾವಾಗ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ಗಳನ್ನು ಮ್ಯಾಜಿಸ್ಟ್ರೇಟ್, ಬೆಳ್ತಂಗಡಿ ಮ್ಯಾಜಿಸ್ಟ್ರೇಟ್ ಮುಂದೆ ತೆಗೆದುಕೊಂಡಿದ್ವೋ ಅದು ಸುಳ್ಳು ಅನ್ನೋದು ಗೊತ್ತಾಗಿದೆ. ಅದರ ಆಧಾರದ ಮೇಲೆ ಆತ ಈಗ ಜೈಲು ಪಾಲಾಗಿದ್ದಾನೆ ಅನ್ನೋದು ಕೂಡ ಅವರು ಕನ್ವೆ ಮಾಡಿದ್ರು. ಇನ್ನು ಗುರುವಾರ ಚಿನ್ನಯ್ಯನಿಂದ ಮತ್ತೊಂದು ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ಗಳನ್ನು ತೆಗೆದುಕೊಳ್ಬೇಕಾಗಿತ್ತು. ಕೊನೆಯದಾಗಿ ಆತನ ತಪ್ಪೊಪ್ಪಿಗೆ ಹೇಳಿಕೆ, ಅಂದರೆ ನಾವು ಅವಾಗ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಂತ ಕರಿ three B N S act ಪ್ರಕಾರ ಒನ್ ಏಯ್ಟಿ ತ್ರೀ ಆಗಿದೆ. ಮ್ಯಾಜಿಸ್ಟ್ರೇಟ್ ಮುಂದೆ ತೆಗೆದುಕೊಳ್ಬೇಕಾಗಿತ್ತು, ಅದನ್ನು ತೆಗೆದುಕೊಂಡಿಲ್ಲ ಅನ್ನೋದನ್ನು ಕೂಡ ಬಿ ಎನ್ ಜಗದೀಶ್ ಅವರು ತಮ್ಮ ವಾದವನ್ನು ಮಂಡಿಸಿದರು. ಅದಕ್ಕೆ ನಾಗಪ್ರಸನ್ನ ಅವರು ಪೆಟಿಷನರ್ ಬಳಿ ಇದನ್ನು ಬಿಟ್ಟು ಬೇರೆ ಏನಾದರೂ ಮಾಹಿತಿ ಇದೆಯಾ ಅಂತ ಕೇಳಿದ್ರು. ಅದಕ್ಕೆ ಖೋಸ್ಲಾ ಅವರು ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಹೌದು ಇದೆ ಅಂತ ಹೇಳಿದ್ರು. ಹಾಗಾದರೆ ಮುಂದಿನ ವಿಚಾರಣೆ ಬರೋದಕ್ಕಿಂತ ಮೊದಲು ಅವರು ತೋರಿಸಿರ್ತಕ್ಕಂಥ ಸ್ಥಳಗಳನ್ನು ಕನಿಷ್ಠ ಪರಿಶೀಲನೆ ಮಾಡುವ ಇದೇ ಖೋಸ್ಲಾ ಅವರು ಜಸ್ಟಿಸ್ ನಾಗಪ್ರಸನ್ನ ಅವರ ಬಳಿ ವಿನಂತಿ ಮಾಡ್ಕೊಳ್ತಾರೆ. ಅದರಲ್ಲಿರ್ತಕ್ಕಂಥ ಬೇಡಿಕೆಗಳನ್ನು ಪರಿಗಣಿಸಬೇಕು ಅಂತಂದರೆ ಅವ್ರನ್ನ ಕರ್ಕೊಂಡು ಹೋಗಿ ಆ ಜಾಗಗಳನ್ನು ಪರಿಶೀಲನೆ ಮಾಡಲಿಕ್ಕೆ ಅಥವಾ ರಿಟೈರ್ಡ್ ಜಡ್ಜನ್ನು ಇದರಲ್ಲಿ ನೇಮಕ ಮಾಡಲಿಕ್ಕೆ ಆ ಥರದೊಂದು ಬೇಡಿಕೆಗಳಿತ್ತಲ್ಲ, ಅದನ್ನು ಕೋರ್ಟ್ ಪರಿಗಣಿಸಬೇಕು ಅಂತ ಹೇಳಿದ್ರು. ಅದಕ್ಕೆ ಜಸ್ಟಿಸ್ ನಾಗಪ್ರಸನ್ನ ಅವರು ಸದ್ಯ ಈಗ ಹೇಳಿರ್ತಕ್ಕಂಥ ಮಾಹಿತಿಗಳನ್ನು ಒದಗಿಸಿ ಮುಂದಿನ ವಿಚಾರಣೆ ವೇಳೆ ಅದನ್ನೆಲ್ಲವನ್ನು ಕೂಡ ನೋಡೋಣಂತೆ ಅಂತ. ಇನ್ನು ಗುರುವಾರ ಹೇಳಿಕೆ ದಾಖಲಿಸಬೇಕಾಗಿತ್ತು ನೀವು, ಇದೇ ಚಿನ್ನಯ್ಯ ಅವರಿಂದ ಯಾಕೆ ದಾಖಲಿಸ್ಲಾ ದಾಖಲಿಸಲಿಲ್ಲ ನೀವು ಅನ್ನೋದು ನಮಗೂ ಕೂಡ ಆಶ್ಚರ್ಯ ಆಗ್ತಾ ಇದೆ. ನಾಗಪ್ರಸನ್ನ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದು. ನೋಡಿ, ಆರಂಭದಲ್ಲಿ ನಾಗಪ್ರಸನ್ನ ಅವರಿಗೆ ಇದೊಂದು ಶಾಕಿಂಗ್ ಸಂಗತಿಯ ರೀತಿ ಆಗಬಿಟ್ಟಿದೆ. ಯಾಕೆಂದರೆ ಕೋರ್ಟ್ಗೆ ಬರೋದಕ್ಕಿಂತ ಮುಂಚೆ ವಿಚಾರಣೆಗೆ ನೀವೆಲ್ಲರೂ ಕೂಡ ಈ ಹಿಯರಿಂಗಿಗೆ ಹಾಜರಾಗೋಕ್ಕಿಂತ ಮುಂಚೆ ಏನೆಲ್ಲ ಪ್ರೊಸೀಜರ್ಗಳಿತ್ತು ಅದನ್ನು ಮಾಡಬೇಕಿತ್ತಲ್ವ, ನೀವು ಯಾಕೆ ಮಾಡಲಿಲ್ಲ ಅನ್ನೋ ರೀತಿಯಾಗೂ ಕೂಡ ಕೋರ್ಟ್ ಅದನ್ನು ಗಂಭೀರವಾಗಿ ಪರಿಗಣಿಸಿದ್ದು. ಹಾಗಾಗಿ ಜಸ್ಟಿಸ್ ನಾಗಪ್ರಸನ್ನ ಅವರು ತುಂಬ neat and clean and ಕ್ಲಿಯರಾಗಿ ಹೇಳಿದ್ದಾರೆ, ನಿಮ್ಮ ಅಹವಾಲುಗಳನ್ನು, ನಿಮ್ಮ ಬೇಡಿಕೆಗಳನ್ನು ನಾನು ಕನ್ಸಿಡರ್ ಮಾಡಬೇಕು ಅಂದರೆ ನಿಮ್ಮ ಹತ್ರ ಇರ್ತಕ್ಕಂಥ ಸ್ವಾತಂತ್ರ್ಯ ಮಾಹಿತಿಗಳು ಏನಿದೆ, ದೂರುದಾರ ಕೊಟ್ಟಿದ್ದಕ್ಕಿಂತ ಮತ್ತೇನಾದರೂ ದಾಖಲೆಗಳಿದೆಯಾ, ನಿಮ್ಮ ರೀತಿ ಇನ್ನೊಂದು ಹತ್ತು ಜನ ಬಂದು ಬಿಡ್ತಾರೆ, ನಾವು ಕೂಡ ತೋರಿಸ್ತೀವಿ ಅಂತ, ಹಂಗೆ ಎಲ್ರಿಗೂ ಕೂಡ ಸಿಕ್ಕ ಸಿಕ್ಕಲ್ಲಿ ನಾವು ಅಗೀಲಿಕ್ಕೆ ಆಗೋದಿಲ್ಲ, ಅದಕ್ಕೂ ಕೂಡ ಅವಕಾಶ ಮಾಡಿಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ರೀತಿಯಾಗಿ ಜಸ್ಟಿಸ್ ನಾಗಪ್ರಸನ್ನ ಅವರು ಹೇಳಿ. ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿರ್ತಕ್ಕಂಥ ಐದು ಕಳೆಬರಹಗಳಲ್ಲಿ ಒಂದರ ಗುರುತು ಕೂಡ ಈಗ ಅಚ್ಚರಿ ಎಂಬಂತೆ ಪತ್ತೆಯಾಗಿರೋದು. ಅದು ಕೂಡ ಕೊಡಗು ಮೂಲದ ಅಯ್ಯಪ್ಪ. ಅಲ್ಲಿ ಸಿಕ್ಕಿರ್ತಕ್ಕಂಥ I D card ಮೂಲಕ ಇದನ್ನು ಪತ್ತೆ ಹಚ್ಚಲಾಗಿದೆ. ಅದು ಕೂಡ ಇನ್ನೂ ಖಾತ್ರಿ ಆಗಬೇಕಾಗಿದೆ, ಯಾಕಂದರೆ officially D N A report ಬರಬೇಕು. ಆ ವ್ಯಕ್ತಿ ಯಾರು ಹಾಗಾದರೆ? ಸಿಕ್ಕಿರ್ತಕ್ಕಂಥ ಮೂಳೆಗಳಲ್ಲಿ ಒಂದು ಸ್ಟಿಕ್ ಆಧಾರದ ಮೇಲೆ ಕೂಡ ಕಂಡುಹಿಡಿಯಲಾಗಿದೆ I D card ಮುಖಾಂತರವಾಗಿ. ಕೊಡಗು ಜಿಲ್ಲೆ ಪೊನ್ನಂಪೇಟೆಯ ವೃದ್ಧರಾಗಿರ್ತಕ್ಕಂಥ ಬಿ ಅಯ್ಯಪ್ಪ, ಶೆಟ್ಟಿಗೇರಿ ಗ್ರಾಮದವರು. ಏಳು ವರ್ಷಗಳ ಹಿಂದೆ ಮೈಸೂರು ಆಸ್ಪತ್ರೆಗೆ ಚಿಕಿತ್ಸೆಗೆ ಅಂತ ಹೋಗಿದ್ದರಂತೆ. ಅದಾದಮೇಲೆ ಅದು ಹೇಗೆ ಮಿಸ್ ಆದ್ರೋ ಗೊತ್ತಿಲ್ಲ. ಶ್ರೀಮಂಗಲ ಸ್ಟೇಷನ್ನಲ್ಲಿ ಇವರು ಕಂಪ್ಲೇಂಟ್ ಕೂಡ ಕೊಟ್ಟಿದ್ರು ಕುಟುಂಬದವರು. ಅರವತ್ತು ವರ್ಷ ವಯಸ್ಸಿನ ವೃದ್ಧ ಅವರು. ಅಸ್ಥಿ ಸಮೀಪವೇ ಸಿಕ್ಕಂಥ ಒಂದು I D card ಮುಖಾಂತರವಾಗಿ ಈಗ ಆರಂಭದಲ್ಲಿ ಪ್ರಾಥಮಿಕ ತನಿಖೆಯ ಮುಖಾಂತರ ಅವ್ರನ್ನ ಪತ್ತೆ ಹಚ್ಚಿರೋದು. ಡಿ ಎನ್ ಎ ಬಳಿಕ ಗುರುತು ಪತ್ತೆಯನ್ನು ಹಚ್ಚಲಾಗುತ್ತೆ. ಎಸ್ ಐ ಟಿ ಸ್ವಂತ ನಿರ್ಧಾರದಂತೆ ನಡೀತಾ ಇರ್ತಕ್ಕಂಥ ಶೋಧ ಕಾರ್ಯಾಚರಣೆ ಅಂತ ಹೇಳ್ಬೋದು. ಯಾಕೆಂದರೆ ಬಂಗ್ಲೆ ಗುಡ್ಡದ ವಿಚಾರಣೆ ಅಥವಾ ಅಲ್ಲಿನ ಈ ಶೋಧ ಕಾರ್ಯಾಚರಣೆ ಇದೆಯಲ್ಲ, ಇದು ಯಾರ್ದೋ ಒತ್ತಡದ ಮೇರೆಗೆ ಮಾಡ್ತಾ ಇಲ್ಲ. ಎಸ್ ಐ ಟಿ ತಮ್ಗೆ ಅನಿಸಿದೆ, ಸ್ಥಳ ಬಾಜು ಕರ್ಕೊಂಡು ಅಲ್ಲಿ ಏನೋ ಕೆಲವೊಂದು ಸಿಕ್ಬಿಟ್ವು ಅನ್ನೋ ಕಾರಣಕ್ಕೆ ಇದೇನಾದರೂ ಸೂಸೈಡ್ ಪಾಯಿಂಟಾ ಅನ್ನೋ ರೀತಿಯಾಗಿ ಎಸ್ ಐ ಟಿ ಸ್ವಂತ ಡಿಸಿಷನನ್ನು ತೆಗೆದುಕೊಂಡು ಅಲ್ಲಿ ಶೋಧ ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಇನ್ನು ಅಚ್ಚರಿಯ ಬೆಳವಣಿಗೆಗಳು ಅಂದರೆ ಬಿ ಎಂ ಭಟ್ ಅವರು, ಸಿ ಪಿ ಐ ಎಂ ಮುಖಂಡ, ಬೆಳ್ತಂಗಡಿಯ ಗ್ರಾಮದವರು ಬಿ ಎಂ ಭಟ್ ಅನ್ನೋರು ಕಳೆದ ಇಪ್ಪತ್ತು ವರ್ಷಗಳಿಂದ ಇದೇ ಬೆಳ್ತಂಗಡಿಯ ಠಾಣೆಯಲ್ಲಿ ಮಿಡ್ಸ್ನಲ್ಲಿ ಏನೆಲ್ಲ ಅತ್ಯಾಚಾರಗಳಾಗಿದೆ, ಈ ಥರದ ಕೃತ್ಯಗಳಾಗಿದೆ, ಅಸಹಜ ಸಾವುಗಳಾಗಿದೆ, ಲೈಂಗಿಕ ದೌರ್ಜನ್ಯಗಳಾಗಿದೆ, ಇದೆಲ್ಲದರ ಕುರಿತು ತನಿಖೆ ಮಾಡಬೇಕು ಅಂತ ಹೇಳಿ ಎಸ್ ಐ ಟಿಗೆ ಮತ್ತೊಂದು ದೂರನ್ನು ಕೊಟ್ಟಿದ್ದಾರೆ. ದೂರುಗಳ ಮೇಲೆ ದೂರುಗಳು ಆಗ್ತಾನೆ ಇದ್ದಾವೆ. ಇನ್ನೊಂದು ಕಡೆ ಸುಜಾತ ಭಟ್ ಕತೆ ಹಳ್ಳ ಹಿಡಿದು ಬಿಟ್ಟಿರೋದು ನಿಮಗೆಲ್ಲರಿಗೂ ಗೊತ್ತಿದೆ. ಉಳಿದಿರೋದು ವಿಠ್ಠಲಗೌಡ, ಪುರಂದ್ರಗೌಡ ಮತ್ತು ತುಕಾರಾಮ್ ಗೌಡ ಅವರ ಹೇಳಿಕೆಗಳು. ಅದರ ಬೆನ್ನಲ್ಲೇ ಈಗ ಬಿ ಎಂ ಭಟ್ ಅವರು ಹೇಳಿರ್ತಕ್ಕಂಥ ಹೇಳಿಕೆ. ಇನ್ನೊಂದು ಕಡೆ ರೋಹಿತ್ ಪಾಂಡೆ ಸುಪ್ರೀಂ ಕೋರ್ಟ್ಗೆ ಒಂದು ದೂರನ್ನು ಸಲ್ಲಿಸಿದ್ದಾರೆ, ಅದು ಕೂಡ ನಡೀತಾ ಇದೆ. ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅವರು ಕೂಡ ಇನ್ನೊಂದು ಕಡೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಮಾನವ ಹಕ್ಕುಗಳ ಆಯೋಗಕ್ಕೆ ನಮ್ಮನ್ನು ಬಲಿಪಶು ಮಾಡ್ತಿದ್ದಾರೆ ಅನ್ನೋ ರೀತಿಯಾಗಿ ಅವರೊಂದು ದೂರನ್ನು ಸಲ್ಲಿಸಿದ್ದಾರೆ. ಅವೆಲ್ಲವೂ ಕೂಡ ಪ್ಯಾರಲಲ್ ಆಗಿ ಇನ್ವೆಸ್ಟಿಗೇಟ್ ಆಗ್ತಾ ಹೋಗುತ್ತೆ. ಅದರ ಸೀರಿಯಸ್ನೆಸ್ನ ನಾವು ಮುಂದೆ ಗಮನಿಸಬೇಕು. ಇನ್ನೊಂದು ಕಡೆ ವಿಠ್ಠಲ್ಗೌಡ ಅವ್ರ ವಿರುದ್ಧವಾಗಿ ಎಸ್ ಐ ಟಿಗೆ ಒಂದು ದೂರು ಹೋಗಿದೆ. ವಿಠ್ಠಲ್ಗೌಡ ವಿರುದ್ಧವಾಗಿ ಧರ್ಮಸ್ಥಳ ಗ್ರಾಮದ ನಿವಾಸಿ ಸಂದೀಪ್ ರೈ ಅನ್ನೋರು ಧರ್ಮಸ್ಥಳ ಭಾಗದಲ್ಲಿ ಪವಿತ್ರ ವಾತಾವರಣ ಕಲುಷಿತವಾಗ್ತಾ ಇದೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಮಾಧ್ಯಮಗಳಲ್ಲಿ ಭಕ್ತಿಯ ಬದಲು ಬರೀ ಕೇವಲ ಅಸ್ಥಿ, ಬುರುಡೆ, ಮೂಳೆಗಳು, ವಾಮಾಚಾರ ಇದ್ರ ಬಗ್ಗೆನೇ ಚರ್ಚೆ ನಡೀತಾ ಇದೆ.
ಶಾಂತಿ ಮತ್ತು ಪಾವಿತ್ರತೆ, ಇಲ್ಲಿನ ಪಾವಿತ್ರತೆ ಹಾಳಾಗ್ತಾ ಇದೆ. ಸ್ಥಳ ಮಹಜರು ನಂತರ ವಿಠಲ್ಗೌಡ ಮಾಟ ಮಂತ್ರದ ಬಗ್ಗೆ ಸಂವೇದನಾಶೀಲ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ತನಿಖೆ ಹಾದಿ ದಿಕ್ತಪ್ಪಿಸ್ತಾ ಇದ್ದಾರೆ. ಬಂಗ್ಲೆಗುಡ್ಡದಿಂದ ನೇರವಾಗಿ ತಂದಂಥ ತಲೆಬುರುಡೆಯನ್ನು ಹೇಳಿ ಕೊಟ್ಟಿದ್ಯಾರು, ತಂದಿದ್ಯಾರು, ಇದರ ಹಿಂದಿನ ಷಡ್ಯಂತ್ರಗಳೇನು, ಇವೆಲ್ಲವೂ ಕೂಡ ಇಂಪಾರ್ಟೆಂಟ್ಲಿ ಚರ್ಚೆ ಮಾಡ್ತಕ್ಕಂಥ ವಿಷಯಗಳಾಗಿದ್ದಾವೆ. ಚಿನ್ನಯ್ಯ, ಗಿರೀಶ್ ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ್, ಕುಡ್ಲಾ ರಾಂಪೇಜ್ ಇವರೊಂದಿಗಿನ ವಿಠಲ್ಗೌಡ ಸಂಪರ್ಕದ ಬಗ್ಗೆ ಮೊದಲು ತನಿಖೆ ನಡಿಬೇಕು ಅಂತ ಹೇಳಿ ಅವರು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ, ಅಲ್ಲ ಸಾರಿ ಎಸ್ ಐ ಟಿಗೆ ಒಂದು ದೂರನ್ನು ಸಲ್ಲಿಸಿದ್ದಾರೆ. ಇದಿಷ್ಟು ಈಗ ಸದ್ಯದ ಬೆಳವಣಿಗೆಗಳು. ಇಲ್ಲಿಗೆ ಆರಂಭಿಕವಾಗಿ ಎಸ್ ಐ ಟಿ ಬಂಗ್ಲೆಗುಡ್ಡದ ತನಿಖೆಯನ್ನು, ಶೋಧ ಕಾರ್ಯಾಚರಣೆ ಸದ್ಯದ ಮಟ್ಟಿಗೆ ನಿಲ್ಲಿಸಿದೆ. ಅದರ ರಿಪೋರ್ಟ್ನೆಲ್ಲ ತೆಗೆದುಕೊಂಡು ಏನೆಲ್ಲ ಕೋರ್ಟ್ನಲ್ಲಿ ಬೆಳವಣಿಗೆಗಳಾಗತ್ತೆ ಅಂತ ಒಂದು ಸೆಪ್ಟೆಂಬರ್ ಇಪ್ಪತ್ತ್ಮೂರಕ್ಕೆ ಚಿನ್ನಯ್ಯನಿಂದ ಒಂದು ತಪ್ಪೊಪ್ಪಿಗೆ ಹೇಳಿಕೆಯನ್ನು ಪಡೆದುಕೊಳ್ತಾರೆ. ಮತ್ತೆ ಮ್ಯಾಜಿಸ್ಟ್ರೇಟ್ ಮುಂದೆ ಅವನು ಏನು ಹೇಳಬಹುದು, ಇಲ್ಲಿವರೆಗೂ ನಾನು ಹೇಳಿದ ಸತ್ಯ, ಎಸ್ ಐ ಟಿ ಟೀಮ್ ನನಗೆ ಒತ್ತಡ ತಂತು ಅಂತ ಹೇಳ್ಬೋದಾ, ಅಥವಾ ಅಲ್ಲಿ ಏನು ಒಪ್ಕೊಳ್ತಾನೆ ಮ್ಯಾಜಿಸ್ಟ್ರೇಟ್ ಮುಂದೆ, ಅದು ಮತ್ತೆ ಕೋರ್ಟ್ ಮುಂದೆ ಸೆಪ್ಟೆಂಬರ್ ಇಪ್ಪತ್ತಾರಕ್ಕೆ ವಿಚಾರಣೆಗೆ ಬರುತ್ತೆ. ಅದಾದ ನಂತರ ಏನೆಲ್ಲ ಬೆಳವಣಿಗೆಗಳಾಗಬಹುದು ಅನ್ನೋದನ್ನ ನಾವು ಸೂಕ್ಷ್ಮವಾಗಿ ಗಮನಿಸಬಹುದು. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.